ಎಲ್ಲರಿಗೂ ನಮಸ್ಕಾರ. ನಾವು ಪ್ರತಿದಿನ ಬಳಸುವ, ಆದ್ರೆ ಅದರ ನಿಜವಾದ ಬೆಲೆ ಏನು ಅಂತ ಅಷ್ಟಾಗಿ ಯೋಚನೆ ಮಾಡದ ಒಂದು ಸಂಪನ್ಮೂಲ ಇದೆ ಅಲ್ವಾ? ಅದೇ ಸಮಯ. ಸೊ ಇವತ್ತೊಂದು ತುಂಬಾನೇ ಸಿಂಪಲ್ ಆದ್ರೂ ಪವರ್ಫುಲ್ ಕಥೆ ಮೂಲಕ ಸಮಯದ ಮೌಲ್ಯವನ್ನ ಸ್ವಲ್ಪ ಆಳವಾಗಿ ನೋಡೋಣ ಬನ್ನಿ.
ನೋಡಿ, ಈ ಕಥೆನೇ ನಮ್ಮ ಇವತ್ತಿನ ವಿಶ್ಲೇಷಣೆಗೆ ಆಧಾರ. ನೋಡೋಕೆ ಸಿಂಪಲ್ ಅಂತ ಅನ್ಸಿದ್ರೂ ಇದ್ರಲ್ಲಿರೋ ಪಾಠ ನಮ್ಮೆಲ್ರಿಗೂ ಕನೆಕ್ಟ್ ಆಗುತ್ತೆ. ಅಂದ್ರೆ ತಕ್ಷಣದ ಖುಷಿ ಬೇಕಾ ಅಥವಾ ಲಾಂಗ್ ಟರ್ಮ್ ಜವಾಬ್ದಾರಿ ಮುಖ್ಯನಾ ಅನ್ನೋ ಗೊಂದಲವನ್ನ ಈ ಕಥೆ ತುಂಬಾ ಚೆನ್ನಾಗಿ ಹೇಳುತ್ತೆ. ಸರಿ, ಹಾಗಾದ್ರೆ ಕಥೆಯ ಮೊದಲ ಭಾಗಕ್ಕೆ ಹೋಗೋಣ.
ಸೊ ನಮ್ಮ ಕಥೆ ಶುರುವಾಗೋದು ಸ್ಯಾಮ್ ಅನ್ನೋ ಹುಡುಗನಿಂದ. ಇಡೀ ದಿನ ಆಟ ಆಡ್ಕೊಂಡು ಕೆಲ್ಸನ ನಾಳೆ ಮಾಡೋಣ ಬಿಡು ಅಂತ ಮುಂದೂಡೋ ಸ್ಯಾಮ್ನ ಪಾತ್ರದಲ್ಲಿ ಎಲ್ಲೋ ಒಂದ್ಕಡೆ ನಮ್ಮನ್ನು ನಾವು ನೋಡ್ಕೋಬಹುದು ಅಲ್ವಾ?
ಅಂದ್ರೆ ಸ್ಯಾಮ್ನ ಪ್ರಪಂಚ ಅಂದ್ರೆ ಬರೀ ಆಟ ಅಷ್ಟೇ. ಕೆಲ್ಸ ಅಂದ್ರೆ ಬೋರು, ಜವಾಬ್ದಾರಿ ಅಂದ್ರೆ ತಲೆನೋವು. ಸಿಕ್ಕ ಪ್ರತಿ ಕ್ಷಣವನ್ನೂ ಬರೀ ಮಜಾ ಮಾಡೋಕೆ ಬಳಸ್ತಿದ್ದ. ಅವನ್ ಪ್ರಕಾರ ಟೈಮ್ ಅನ್ನೋದು ಯಾವತ್ತೂ ಮುಗಿಯೋದೇ ಇಲ್ಲ, ಅದಿದ್ದೇ ಇರತ್ತೆ ಅನ್ನೋ ನಂಬಿಕೆ. ಆದ್ರೆ ಅವನ ಈ ಯೋಚ್ನೆ ಬೇಗನೆ ಬದಲಾಗೋ ಸಮಯ ಬಂತು.
ಯಾವುದೇ ಕತೆ ತಗೊಂಡ್ರೂ ಅದರಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಇದ್ದೇ ಇರುತ್ತೆ. ಸ್ಯಾಮ್ನ ಜೀವನದಲ್ಲೂ ಹಾಗೇ ಆಯ್ತು. ಆ ಟರ್ನಿಂಗ್ ಪಾಯಿಂಟ್ ಬಂದಿದ್ದು ಒಬ್ಬ ವಯಸ್ಸಾದ ವ್ಯಕ್ತಿಯ ರೂಪದಲ್ಲಿ. ಒಂದು ಅನಿರೀಕ್ಷಿತ ಭೇಟಿ. ಅದು ಅವನಿಗೆ ಸಮಯದ ಬಗ್ಗೆ ಇದ್ದ ಯೋಚನೆನೇ ಪೂರ್ತಿಯಾಗಿ ಬದಲಾಯಿಸ್ಬಿಟ್ಟು. ಒಂದು ದಿನ ಸ್ಯಾಮ್ ಆಟ ಆಡ್ಕೊಂಡು ಓಡಾಡ್ತಿದ್ದ. ಆಗ ಅವನ ಕಣ್ಣಿಗೆ ಒಬ್ಬ ವಯಸ್ಸಾದೋರು ಬಿದ್ರು. ಅವರು ತುಂಬಾ ಶ್ರದ್ಧೆಯಿಂದ ತಮ್ಮ ತೋಟದಲ್ಲಿ ಬೀಜಗಳನ್ನ ನೆಡ್ತಾ ಇದ್ರು. ನೋಡಿ, ಒಂದ್ ಕಡೆ ಸ್ಯಾಮ್ನ ಆಟ, ಇನ್ನೊಂದು ಕಡೆ ಆ ವೃದ್ಧರ ಶ್ರಮ. ಈ ವ್ಯತ್ಯಾಸವೇ ಕಥೆಯ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಸಂಭಾಷಣೆಗೆ ಕಾರಣವಾಗುತ್ತೆ.
ಸ್ವಾಭಾವಿಕವಾಗಿ ಸ್ಯಾಮ್ಗೆ ಕುತೂಹಲ. ಹೋಗಿ ಕೇಳ್ತಾನೆ, ಯಾಕಪ್ಪ ಇಷ್ಟು ಕಷ್ಟಪಟ್ಟು ಕೆಲ್ಸ ಮಾಡ್ತಿದ್ದೀರಾ ಅಂತ. ಇದೊಂದು ಸಿಂಪಲ್ ಪ್ರಶ್ನೆ ಅನ್ಸಿದ್ರೂ ಇದರಲ್ಲಿ ಎರಡು ಜನರೇಷನ್ನ ಯೋಚನಾ ಲಹರಿ ಅಡಗಿದೆ. ಈಗ ಇದಕ್ಕೆ ಆ ವೃದ್ಧರು ಕೊಡೋ ಉತ್ತರ ಇದೆಯಲ್ಲ, ಅದೇ ಈ ಇಡೀ ಕಥೆಯ ಜೀವಾಳ. ಸರಿ, ಈಗ ನಾವು ಕಥೆಯ ಒಂದು ಮುಖ್ಯ ಘಟ್ಟಕ್ಕೆ ಬಂದಿದ್ದೀವಿ. ಆ ವೃದ್ಧರು ಸ್ಯಾಮ್ಗೆ ಹೀಗೆ ಮಾಡು, ಹಾಗೆ ಮಾಡು ಅಂತ ನೇರವಾಗಿ ಅಡ್ವೈಸ್ ಮಾಡ್ಲಿಲ್ಲ. ಬದಲಿಗೆ ಎರಡು ತುಂಬಾನೇ ಪವರ್ಫುಲ್ ರೂಪಕಗಳನ್ನ, ಅಂದ್ರೆ ಮೆಟಫರ್ಗಳನ್ನ ಬಳಸಿದ್ರು. ಇದೇ ಸ್ಯಾಮ್ನ ಜೀವನದ ದಿಕ್ಕನ್ನೇ ಬದಲಾಯಿಸಿದ್ದು.
ಅವರು ಹೇಳಿದ ಮೊದಲನೇ ಮಾತು, ಸಮಯ ಅನ್ನೋದು ಹರಿಯೋ ನದಿ ಇದ್ದ ಹಾಗೆ, ಅದು ಮುಂದೆ ಹೋಗುತ್ತಲೇ ಇರುತ್ತೆ, ವಾಪಸ್ ಬರಲ್ಲ. ಎಷ್ಟು ಅರ್ಥಗರ್ಭಿತವಾದ ಮಾತು ಅಲ್ವಾ? ನಾವು ನದಿಯ ನೀರನ್ನ ಹಿಡಿದಿಡೋಕೆ ಆಗಲ್ಲ, ಅದು ಹರ್ದೋಯ್ತು ಅಂದ್ರೆ ಹೋಯ್ತು ಅಷ್ಟೇ. ಅದೇ ರೀತಿ ಒಮ್ಮೆ ಕಳೆದುಹೋದ ಕ್ಷಣವನ್ನ ಮತ್ತೆ ವಾಪಸ್ ತರೋಕೆ ಸಾಧ್ಯನೇ ಇಲ್ಲ. ಇದು ಟೈಮಿನ ಬಗ್ಗೆ ನಾವು ಒಪ್ಪಿಕೊಳ್ಳಲೇಬೇಕಾದ ಸತ್ಯ.
ಇನ್ನು ಎರಡನೇ ಪಾಠ, ಇದು ಇನ್ನೂ ಪವರ್ಫುಲ್. ಅವ್ರು ಹೇಳಿದ್ರು, ನೀನು ವೇಸ್ಟ್ ಮಾಡುವ ಪ್ರತಿ ಕ್ಷಣವೂ ಎಂದಿಗೂ ಬೆಳೆಯದ ಒಂದು ಬೀಜದ ಹಾಗೆ ಅಂತ.
ಯೋಚನೆ ಮಾಡಿ, ಪ್ರತಿ ಕ್ಷಣ ಅನ್ನೋದು ಒಂದು ಬೀಜ. ಅದನ್ನ ನಾವು ಸರಿಯಾಗಿ ಬಳಸ್ಕೊಂಡ್ರೆ ಅದು ಜ್ಞಾನ, ಸ್ಕಿಲ್ ಅಥವಾ ಖುಷಿ ಅನ್ನೋ ಮರವಾಗಿ ಬೆಳೆಯುತ್ತೆ. ಅದೇ ಸುಮ್ನೆ ವೇಸ್ಟ್ ಮಾಡ್ರೆ ಆ ಬೀಜ ಮೊಳಕೆ ಒಡೆಯದೆ ಹಾಗೇ ಉಳಿದುಬಿಡುತ್ತೆ. ಹಾಗಾದ್ರೆ ಈ ಎರಡು ರೂಪಕಗಳಿಂದ ಏನು ಅರ್ಥವಾಗುತ್ತೆ? ಸಮಯ ಅಂದ್ರೆ ಬರೀ ಗಡಿಯಾರದ ಟಿಕ್ ಟಿಕ್ ಶಬ್ದ ಅಲ್ಲ, ಅದು ಒಂದು ಲಿಮಿಟೆಡ್ ರಿಸೋರ್ಸ್, ತುಂಬಾನೇ ಅಮೂಲ್ಯವಾದದ್ದು. ಪ್ರತಿ ಕ್ಷಣದಲ್ಲೂ ನಮಗೆ ಎರಡು ಆಯ್ಕೆಗಳಿರ್ತದೆ. ಒಂದು ಅದನ್ನ ಬಳಸಿ ಬೆಳೆಯೋದು, ಇಲ್ಲ ಅಂದ್ರೆ ಅದನ್ನ ಶಾಶ್ವತವಾಗಿ ಕಳ್ಕೊಳ್ಳೋದು. ಇದೇ ನೋಡಿ ಆ ವೃದ್ಧರು ಕಲಿಸಿದ ಸಿಂಪಲ್ ಲೈಫ್ ಲೆಸನ್. ಸರಿ, ಜ್ಞಾನ ಸಿಗೋದು ಒಂದು ವಿಷಯ, ಅದನ್ನ ಪಾಲಿಸೋದಿದೆಯಲ್ಲ, ಅದೇ ದೊಡ್ಡ ಚಾಲೆಂಜ್. ಆ ವೃದ್ಧರ ಮಾತುಗಳು ಸ್ಯಾಮ್ನ ಮನಸ್ಸಿನ ಮೇಲೆ ತುಂಬಾ ಆಳವಾದ ಪರಿಣಾಮ ಬೀರಿದ್ವು. ಮತ್ತೆ ಅವನ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯ ಪರ್ವ ಶುರುವಾಯಿತು. ಈ ಸ್ಲೈಡ್ ನೋಡಿದ್ರೆ ಸ್ಯಾಮ್ನಲ್ಲಿ ಆದ ಬದಲಾವಣೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ನೋಡಿ, ಅವನು ಆಟ ಆಡೋದನ್ನ ಸಂಪೂರ್ಣವಾಗಿ ನಿಲ್ಸಿಲ್ಲ, ಬದಲಿಗೆ ಕೆಲಸ ಮತ್ತು ಆಟದ ನಡುವೆ ಒಂದು ಬ್ಯಾಲೆನ್ಸ್ ಕಂಡುಕೊಂಡ. ಅಂದ್ರೆ ಸಮಯವನ್ನ ವೇಸ್ಟ್ ಮಾಡೋದು ಬೇರೆ, ಸ್ವಲ್ಪ ರೆಸ್ಟ್ ತಗೊಳ್ಳೋದು ಬೇರೆ ಅನ್ನೋ ವ್ಯತ್ಯಾಸ ಅವನಿಗೆ ಅರ್ಥವಾಗಿತ್ತು. ಸೊ ಸ್ಯಾಮ್ನ ಈ ಬದಲಾವಣೆಯನ್ನ ಮೂರು ಸ್ಟೆಪ್ಸಲ್ಲಿ ನೋಡ್ಬೋದು. ಫಸ್ಟ್, ಅರಿವು ಅಂದ್ರೆ ರಿಯಲೈಸೇಷನ್. ಸೆಕೆಂಡ್, ನಿರ್ಧಾರ ಅಂದ್ರೆ ಡಿಸಿಷನ್. ಮತ್ತು ಫೈನಲಿ ಸಮತೋಲನ ಅಂದ್ರೆ ಬ್ಯಾಲೆನ್ಸ್. ಇದು ಬರೀ ಸ್ಯಾಮ್ನ ಕಥೆ ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿ ಯಾವುದೇ ಪಾಸಿಟಿವ್ ಚೇಂಜ್ ಆಗ್ಬೇಕಂದ್ರೂ ಇದೇ ಫಾರ್ಮುಲಾ. ಅರಿವು, ಆಕ್ಷನ್ ಆದಾಗ ಮಾತ್ರ ರಿಸಲ್ಟ್ ಸಿಗೋದು. ಹಾಗಾದ್ರೆ ಸ್ಯಾಮ್ ಅಂದು ನೆಟ್ಟ ಆ ಜವಾಬ್ದಾರಿ ಅನ್ನೋ ಬೀಜಗಳು ವರ್ಷಗಳ ನಂತರ ಯಾವ ರೀತಿ ಫಸಲು ಕೊಟ್ಟು ಅವನ ಜೀವನದ ಸುಗ್ಗಿ ಹೇಗಿತ್ತು? ಬನ್ನಿ ನೋಡೋಣ. ವರ್ಷಗಳು ಕಳೆದುವು. ಸ್ಯಾಮ್ ಈಗ ಒಬ್ಬ ಸಕ್ಸಸ್ಫುಲ್ ಮತ್ತು ಸಂತೋಷವಾಗಿರೋ ವ್ಯಕ್ತಿ. ಅವನ ಇವತ್ತಿನ ಈ ಯಶಸ್ಸು ಮತ್ತು ಖುಷಿಗೆ ಕಾರಣ ಏನ್ಗೊತ್ತಾ? ಅಂದು ಅವನು ಸಮಯಕ್ಕೆ ಕೊಟ್ಟ ಬೆಲೆ ಮತ್ತು ಆವತ್ತು ಅವನು ತೆಗೆದುಕೊಂಡ ಚಿಕ್ಕ ಚಿಕ್ಕ ಜವಾಬ್ದಾರಿಯುತ ನಿರ್ಧಾರಗಳು. ಸ್ಯಾಮಿನ ಯಶಸ್ಸು ಅಂದೇ ಬರೀ ವೃತ್ತಿಪರವಾಗಿ ಮಾತ್ರ ಅಲ್ಲ, ಅವನು ನಿಜವಾದ ಸಂತೋಷವನ್ನ ಗಳಿಸ್ಕೊಂಡ, ಕೃತಜ್ಞತಾಭಾವವನ್ನ ಬೆಳೆಸ್ಕೊಂಡ. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರತಿ ಕ್ಷಣವೂ ಒಂದು ಉಡುಗೊರೆಯನ್ನೋ ಸತ್ಯವನ್ನ ತನ್ನ ಜೀವನದ ಭಾಗವಾಗಿಸ್ಕೊಂಡಿದ್ದ. ಹೀಗೆ ಈ ಇಡೀ ಕಥೆಯ ಕೊನೆಯ ಹಾಗೂ ಅಷ್ಟೇ ಮುಖ್ಯವಾದ ಪಾಠ ಏನಪ್ಪಾ ಅಂದ್ರೆ, ಸ್ಯಾಮ್ಗೆ ಕೊನೆಗೂ ಅರ್ಥವಾದ ಸತ್ಯ, ನಾವು ಒಮ್ಮೆ ಕಳೆದುಕೊಂಡ್ರೆ ಮತ್ತೆಂದೂ ವಾಪಸ್ ಪಡೆಯೋಕೆ ಆಗದೇ ಇರೋ ಒಂದೇ ಒಂದು ಸಂಪತ್ತು ಅಂದ್ರೆ ಅದು ಸಮಯ. ಅದಕ್ಕೆ ಪ್ರತಿ ಕ್ಷಣವೂ ಒಂದು ಅಮೂಲ್ಯವಾದ ಉಡುಗೊರೆ. ಅದನ್ನ ನಾವು ತುಂಬಾ ಪ್ರೀತಿಯಿಂದ, ಗೌರವದಿಂದ ನೋಡ್ಕೊಳ್ಬೇಕು. ನೋಡಿ, ಈ ಸಿಂಪಲ್ ಕಥೆ ನಮ್ಮೆಲ್ಲರ ಮುಂದೆಯೂ ಒಂದು ದೊಡ್ಡ ಪ್ರಶ್ನೆನೇ ಇಡುತ್ತೆ. ಆ ವೃದ್ಧರ ಹೇಳಿದ ರೂಪಕವನ್ನೇ ಬಳಸೋದಾದ್ರೆ, ಇವತ್ತಿನ ನಮ್ಮ ಸಮಯವನ್ನ ಬಳಸಿ ನಾವು ಯಾವ ಬೀಜಗಳನ್ನ ಬಿತ್ತುತ್ತಿದ್ದೇವೆ? ಇದೊಂದು ಯೋಚಿಸಬೇಕಾದ ವಿಷಯ.